ಇವರ ಮನಸ್ಥಿತಿ ಅನ್ನುವಂಥದ್ದು, ನಾವು ಮಾಡಿದ್ದೆಲ್ಲ ಸರಿ, ನಾವೇನ್ ಮಾಡ್ತೀವಿ ಅದನ್ನ ನೀವು ಸುಮ್ಮನೆ ಒಪ್ಕೊಳ್ರಿ ಅನ್ನುವಂಥ ಈ ಮನಸ್ಥಿತಿನ ಈ ದೇಶ ಇನ್ನು ಮುಂದೆ ಒಪ್ಕೊಳ್ಳೋದು ಸಾಧ್ಯ ಇಲ್ಲ. ಅದಕ್ಕಾಗಿ ನಾಳಿನ ಬಂದ್ನಲ್ಲಿ ಯಾರು ನಿಜವಾಗಿಯೂ ರೈತರ ಬಗ್ಗೆ ಕಾಳಜಿ ಇದ್ರ ಅಥವಾ ರೈತ ಬೆಳೆದಿರ್ತಕ್ಕಂಥ ಬೆಳೆಯಲ್ಲಿ ಊಟ ಮಾಡ್ತಕ್ಕಂಥ, ಅನ್ನ ತಿಂತಕ್ಕಂಥ ಪ್ರಜ್ಞಾವಂತರಾಗಿದ್ರೆ ಅವರೆಲ್ಲರೂ ಕೂಡ ಈ ಬಂದನ್ನ ಬೆಂಬಲಿಸಬೇಕು, ಯಶಸ್ವಿಗೊಳಿಸಬೇಕು ಅನ್ನುವಂಥ ಮನವಿ.
ನಮಸ್ಕಾರ ವೀಕ್ಷಕರೇ, ಗರುಡ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ನಾಳೆ ನೀಡಲಾದ ಭಾರತ್ ಬಂದ್ ಯಶಸ್ವಿಗೊಳಿಸಿ ಎಂದು ಅಖಿಲ ಭಾರತ ರೈತ ಸಂಘರ್ಷ ಸಮನ್ವಯ ಸಮಿತಿ ಧಾರವಾಡ ಮನವಿ ಮಾಡಿದರು. ನಗರದ ಜರ್ಮನ್ ಆಸ್ಪತ್ರೆಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ವೆಂಕನಗೌಡ ಪಾಟೀಲರು, ಕೇಂದ್ರ ಸರ್ಕಾರದ 3 ರೈತ ವಿರೋಧ ನೀತಿ ಹಾಗೂ ಕಾರ್ಪೊರೇಟ್ ಪರ ಕಾಯ್ದೆ ನಾವು ಒಪ್ಪೋದಿಲ್ಲ. ಹಾಗೆ ವಿದ್ಯುತ್ ಮಸೂದೆ ಏನಿದೆ ಅಲ್ಲ, ಅದು ಮಾರಕ ಇದೆ, ಅವುಗಳನ್ನೆಲ್ಲ ಹಿಂಪಡೆಯಬೇಕು. ನೀವು ಮಾಡಿದ್ದೆಲ್ಲ ಒಪ್ಪಲಾಗದು. ಮೆಜಾರಿಟಿ ಇದ್ದರೆ ಏನು ಬೇಕಾದರೂ ನಿರ್ಧಾರ ತಗೊಂಡು ಎಲ್ಲರನ್ನ ಮಣ್ಣು ಕೊಡಬೇಕು ಅಂದರೆ ಹೇಗೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದರು. ಹಾಗೆ ಅನ್ನ ತಿನ್ನುವ ಎಲ್ಲ ಕೈಗಳು ಆ ಅನ್ನವನ್ನು ಬೆಳೆಯುವ ರೈತನ ಕೈಗಳನ್ನು ಬಲಪಡಿಸಲು ನಾಳಿನ ಬಂದ್ಗೆ ಕೈ ಜೋಡಿಸಬೇಕು ಅಂತ ಅವರು ನುಡಿದಿದ್ದಾರೆ. ಬನ್ನಿ, ಇಲ್ಲಿದೆ ಒಂದು ವರದಿ.
ಇಡೀ ಧಾರವಾಡವೇ ಇದೆ, ಧಾರವಾಡವೇ ಇದೆ. ಹೋರಾಟ ನಿರತ ರೈತರೇ, ಧಾರವಾಡದ ಜನರಿಂದ ನಿಮಗೆ ನಮ್ಮ ಬೆಂಬಲ, ನಮ್ಮ ಬೆಂಬಲ. ರೈತ ಸಹೋದರರೇ, ನಿಮ್ಮ ಐತಿಹಾಸಿಕ ಹೋರಾಟಕ್ಕೆ ಧಾರವಾಡದ ಜನತೆಯ ಸಂಪೂರ್ಣ ಬೆಂಬಲ, ಸಂಪೂರ್ಣ ಬೆಂಬಲ. ದೆಹಲಿಯ ಐತಿಹಾಸಿಕ ಹೋರಾಟ ನಿರತ ರೈತರಿಗೆ ಜಯವಾಗಲಿ, ಜಯವಾಗಲಿ.
ವೀಕ್ಷಕರೇ, ನಿಮಗೆ ನೆನಪಿರಬೇಕು, ಧಾರವಾಡ ಜಿಲ್ಲಾಧಿಕಾರಿಗಳ ಬಂಗ್ಲೆ ಎದುರಿಗೆ ಒಂದು ನೀಲಗಿರಿ ತೋಪಿದೆ. ಅಲ್ಲಿ ಕುಡುಕರ ಹಾವಳಿ ಬಗ್ಗೆ ಗರುಡ ಈ ಮುಂಚೆ ವಿಸ್ತೃತ ವರದಿ ಮಾಡಿತ್ತು. ಹಾಗೆ ಮಿನಿ ವಿಧಾನಸೌಧದಿಂದ ಬರುವ ತ್ಯಾಜ್ಯಗಳು ಹಾಗೂ ಆ ಬಾಟಲ್ಗಳು ಇತ್ಯಾದಿಗಳು ಆ ಕಂಪೌಂಡ್ನಿಂದ ಆ ತೋಪಿನಲ್ಲೇ ಬೀಳ್ತವೆ. ಅದ್ರ ಬಗ್ಗೆ ಗರುಡ ಸಂಪೂರ್ಣ ವರದಿ ಮಾಡಿತ್ತು. ಇಂದು ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ಗರುಡ ತಂಡ ಒಂದು ಮನವಿಯನ್ನು ಮಾಡಿತ್ತು. DC ಬಂಗ್ಲೆ ಎದುರೇ ಇರೋ ನೀಲಗಿರಿ ತೋಪು ಈಗ ಕಸ ವಿಲೇವಾರಿ ಜಾಗೆ ಆಗಿದೆ. ಅದು ಮಿನಿ ವಿಧಾನಸೌಧದಿಂದ ಬರುವ ತ್ಯಾಜ್ಯ ಅಲ್ಲಿ ಬೀಳ್ತಾ ಇದೆ. ಈ ಬಗ್ಗೆ ನೀವು ಕಾಳಜಿ ವಹಿಸಿ ಕೊಂಚ ಅತ್ತ ವಾಕಿಂಗ್ ಹೋದರೂ ಕೂಡ ನೋಡ್ಕೊಂಡು ಬಂದರೆ ನಿಮಗೆ ವಸ್ತುಸ್ಥಿತಿ ಅರ್ಥ ಆಗತ್ತೆ ಅಂತ ಹೇಳಿದಾಗ ಜಿಲ್ಲಾಧಿಕಾರಿಗಳು ಅದ್ಭುತವಾಗಿ ಸ್ಪಂದಿಸಿದ್ದಾರೆ. ಹಾಗೆ ನಾವು ಇದರ ಬಗ್ಗೆ ಕಾಳಜಿ ತಗೊಳ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಮಗೆ ಸಂತೋಷ ಇದೆ. ಹಾಗೆ ನಿಮಗೆ ಅಲ್ಲಿ ವಸ್ತುಸ್ಥಿತಿಯ ವರದಿಯನ್ನು ಗರುಡ ಮಾಡ್ತದೆ, ಬನ್ನಿ ನೋಡಿ.
ನಮಸ್ಕಾರ ವೀಕ್ಷಕರೇ, ಈಗ ನಾವು ಧಾರವಾಡದ ಜಿಲ್ಲಾಧಿಕಾರಿಯವರ ಒಂದು ಏನೊಂದು ಬಂಗ್ಲೆ ಅಂದರೆ ನಿವಾಸ ಏನಿದೆಯೋ ಆ ನಿವಾಸದ ಎದುರುಗಡೆ ಇರುವಂತಹ ಒಂದು ನೀಲಗಿರಿ ತೋಟನೇ ಅಂತ ಹೇಳ್ಬೋದು. ಅದು ಅಲ್ಲಿದ್ದೀವಿ. ಈಗಾಗಲೇ ನಾವು ಇದ್ರ ಬಗ್ಗೆ ತಮಗೆ ವರದಿನ ಮಾಡಿದ್ವಿ. ಅಂದರೆ ಈ ಇಲ್ಲೇ ಬಂದು ಕುಡಿಯುವಂಥದ್ದು, ಪಾರ್ಸಲನ್ನು ತೆಗೆದುಕೊಂಡ್ಬಂದು ಇಲ್ಲೇ ಕುಡಿಯುವುದು, ಇಲ್ಲೇ ಒಂದು ಧೂಮಪಾನ ಮಾಡುವುದು ಮತ್ತು ಅಲ್ಲಿ ಎಲ್ಲಂದ್ರೆ ಇಲ್ಲೇ ಬಾಟ್ಲಿಗಳನ್ನು ಬಿಸಾಕಿ ಹೋಗುವುದು ಹಾಗೂ ನಮಗೆ ನಾನಾ ರೀತಿಯಾದಂತಹ ಬ್ರ್ಯಾಂಡ್ ಏನಿದಾವೆ ಡ್ರಿಂಕ್ಸಲ್ಲಿ, ಆ ಬ್ರ್ಯಾಂಡಿನ ಎಲ್ಲ ಸೀಸೆಗಳು, ಬಾಟ್ಲುಗಳು, ಟೆಟ್ರಾ ಪ್ಯಾಕ್ಗಳು ನಮಗೆ ಇಲ್ಲಿ ಸಿಕ್ಕಿದ್ದು. ಇದೇ ವಿಷಯವಾಗಿ ನಾವು ಈಗ ಜಿಲ್ಲಾಧಿಕಾರಿಯವರ ಹತ್ರ ಹೋಗಿದ್ವಿ. ಅವರು ನಮ್ಮ ಒಂದು ಇದಕ್ಕೆ ಒಂದು ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಮತ್ತೊಂದು ಸಾರಿ ನಾವು ಅವರಿಗೆ ಗಮನಕ್ಕೆ ಇದನ್ನು ತೆಗೆದುಕೊಂಡು ಬಂದಿದ್ದೀವಿ. ಆ ವರದಿ ಮಾಡಿದ ಮೇಲೆ ಇವರು ಏನಂತಂದ್ರೆ ಅಲ್ಲಿಂದ ಕ್ಲೀನ್ ಮಾಡಿದ್ದಾರೆ. ಈಗ ತಾವು ನೋಡ್ತಾ ಇದ್ದೀರಾ, ಅಲ್ಲಿ ಸುಟ್ಟು ಬೂದಿ ಅಂತ ಇರ್ತದೆ. ಅಂದ್ರೆ ಈ ಒಂದು 2 ದಿನದ ಹಿಂದ್ಗಡೆ ಅಷ್ಟೇ ಏನೋ ಅದನ್ನ ಸುಟ್ಟಿರ್ಬೋದು. ಆಮೇಲೆ ಮತ್ತೆ ಇಲ್ಲೇನಿದೆಯೋ ಇಲ್ಲಿ ಆಸ್ it is ಯಾವ ರೀತಿಯಾಗಿದೆಯೋ ಅದೇ ರೀತಿಯಾಗಿ ನಾವು ಯಾವ ರೀತಿ ತಮಗೆ ಇದಕ್ಕಿಂತ ಮುಂಚಿತವಾಗಿ ಇದನ್ನ ಒಂದು ಶೂಟಿಂಗ್ ಮಾಡಿ ನಾವು ನಿಮ್ಗೆ ತೋರಿಸಿದ್ವಿ, ಇದು ಅದೇ ಅಲ್ಲಿ ಅರ್ಧಂಬರ್ಧ ಸುಟ್ಟಿರುವಂಥದ್ದು ಕಸ ಅಲ್ಲಿದೆ. ಇಲ್ಲಿ ಆಸ್ it is ಯಾವ ರೀತಿಯಾಗಿ ನಾವು ನಿಮ್ಗೆ ತೋರಿಸಿದ್ವೋ ಅದೇ ರೀತಿಯಾಗಿ ಕಸ ಇಲ್ಲಿ ಇನ್ನೂ ಹಾಗೇ ಇದೆ. ನಮ್ಮ ಉದ್ದೇಶ ಇಷ್ಟೇ ವೀಕ್ಷಕರೇ, ಗರುಡನ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಜಾಗ ಸರ್ಕಾರದ್ದೇ ಆಗಿರಲಿ ಯಾರದ್ದೇ ಆಗಿರಲಿ, ಸರ್ಕಾರದಂದ್ಮೇಲೆ ಅದು ನಮ್ಮ ಸಾರ್ವಜನಿಕರ ಜಾಗನೇ ಅಂತ ತಿಳ್ಕೊಳ್ಳೋಣ. ಆದ್ರೆ ಅದನ್ನ ಉಳಿಸ್ಕೊಳ್ಳುವಂಥ ಕೆಲಸ ನಮ್ಮಿಂದ ಆಗ್ಬೇಕು. ಈಗ ತಾವೆಲ್ಲ ಇಲ್ಲಿ ನೋಡ್ತಾ ಇದ್ರ ಯಾವ ರೀತಿಯಾಗಿ ಟ್ರ್ಯಾಕ್ಟರಿಂದ ಟ್ರ್ಯಾಕ್ಟರ್ನ ತಗೊಂಡ್ ಬಂದು ಇಲ್ಲಿ ಮಣ್ಣನ್ನ ಕಡಿದು ತಗೊಂಡು ಹೋಗ್ತಾ ಇದಾರೆ. ಇದರಿಂದ ಒಂದ್ ಸಮಸ್ಯೆ ಏನ್ ಎದುರಾಗ್ತಾ ಇದೆ ಅಂತ ಹೇಳಿದ್ರೆ, ಮರಗಳ ಬೇರುಗಳು ಹೊರಗಡೆ ಕಾಣ್ತಾ ಇವೆ. ಯಾಕಂತ ಹೇಳಿದ್ರೆ ಒಂದು ಮರ ಬೆಳೆಯಕ್ಕೆ ಎಷ್ಟು ವರ್ಷ ಬೇಕೋ ಹಾಗೆ ಈ ರೀತಿ ಎಲ್ಲ ಮಣ್ಣು ಸವಕಳಿ ಆದ್ರೆ ಒಂದೇ ನಿಮಿಷದಲ್ಲಿ ಒಂದು ಮರ ನೆಲಕ್ಕೆ ಉರುಳ್ಬೋದು ವೀಕ್ಷಕರೇ. ಇದಾಗಬಾರ್ದು. ಯಾಕಂತ ಹೇಳಿದ್ರೆ ನಮಗೋಸ್ಕರ ಅಲ್ಲದೆ ಇದ್ರು ಮುಂದಿನ ಪೀಳಿಗೆಗೋಸ್ಕರ ನಾವು ಸ್ವಲ್ಪ ಅರಣ್ಯನ ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗೆ DC ಅವರು ಈ ಜಾಗಕ್ಕೆ ಬರ್ತೀವಿ, ನಾವು ಬಂದಲ್ಲಿ ಏನಿದೆ ಒಂದ್ಸರಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದು ನೋಡೋವರೆಗೂ ನಾವು ಇದನ್ನ ಮತ್ತೆ ಮತ್ತೆ ನಾವು ನಿಮಗೆ ಇದನ್ನ ಪ್ರಸಾರ ಮಾಡ್ತಾನೆ ಇರ್ತೀವಿ. ಇದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಸಿಗೋವರೆಗೂ ಗರುಡ ಯಾವತ್ತಿಗೂ ಇದರ ಬೆನ್ನ ಹಿಂದೆನೆ, ಅಂದ್ರೆ ಇದಕ್ಕೆ ಸಪೋರ್ಟ್ ಆಗಿ ನಿಂತಿರುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.
ವೀಕ್ಷಕರೇ, ಸ್ವಚ್ಛತಾ ಅಭಿಯಾನ ಸ್ವಚ್ಛತಾ ಅಭಿಯಾನ ಅಂತ ಹೇಳಿ ಬರೀ ಬಾಯಿ ಮಾತಿಂದ ಆದರೆ ಅದು ನಡೆಯಲ್ಲ, ಸಾಧ್ಯ ಆಗೋದಿಲ್ಲ. ಅದನ್ನು ಏನಂದರೆ ಕಾರ್ಯರೂಪಕ್ಕೆ ತರಬೇಕು. ಈಗ ತಾವಿಲ್ಲಿ ನೋಡ್ತಾ ಇದ್ದೀರಾ ಸುಟ್ಟಿರುವಂಥ ಬೂದಿ, ಇದೆಲ್ಲ ನೋಡ್ತಾ ಇದ್ದೀರಾ. ಸರ್ಕಾರಿ ಕಚೇರಿಯವರೇ ಸರ್ಕಾರಿ ಜಾಗದಲ್ಲಿ ಈ ಮಟ್ಟಕ್ಕೆ ಒಂದು ಇಂಥ ಒಂದು ಕಸ ಕಡ್ಡಿನ ಈ ರೀತಿ ಸುಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಕೇಳ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಈಗ ಟ್ಯೂಬ್ಲೈಟು, ಈ ಟ್ಯೂಬ್ಲೈಟು ಇದನ್ನು ಸಹ ಬೆಂಕಿಯಲ್ಲಿ ಹಾಕಿದ್ದಾರೆ. ಟ್ಯೂಬ್ಲೈಟನ್ನು ನೋಡ್ತಾ ಇದ್ರೆ ತಾವು. ಹಾಗೂ ಇನ್ನಿತರ ಒಂದು ಏನೋ ಒಂದು ಪ್ಯಾಕೇಜ್ಗಳು, ಪಾರ್ಸಲ್ಗಳು, ಮತ್ತೊಂದು ಮಗದೊಂದು ನೋಡಿ ಇಲ್ಲಿ ಏನೆಲ್ಲ ಈಗ ಬಿಸಾಕಿರುವಂಥ ವಸ್ತುಗಳನ್ನ ತಾವೆಲ್ಲ ನೋಡಿದ್ರಿ. ವೀಕ್ಷಕರೇ, ನಾವು ಹೇಳೋದು ಇಷ್ಟೇ, ನಮ್ಮ ಊರು ಬರೀ ಮಾತಿಗಷ್ಟೇ ಸ್ಮಾರ್ಟ್ ಸಿಟಿ ಅನ್ಸ್ಕೊಂಡ್ರೆ ಆಗಲ್ಲ. ಅಂದರೆ BRTSನ ನೋಡಿ ಅಥವಾ ಸಿಮೆಂಟ್ ರೋಡ್ಗಳನ್ನ ನೋಡಿ ನಾವು ಸ್ಮಾರ್ಟ್ ಆದರೆ ನಡೆಯಲ್ಲ. ಇಂಥ ಜಾಗಗಳು ಸಹ ಕ್ಲೀನಾಗಿ, ಅಂದರೆ ಇದನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳೋದ್ರಿಂದ ನಮ್ಮ ಊರಾಗಲಿ ನಾವಾಗಲಿ ಸ್ಮಾರ್ಟ್ ಆಗ್ತೀವಿ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಹಾಗೆ ಏನಿದೆ ಅಂತ ಹೇಳಿದ್ರೆ, ಈಗ ನಿನ್ನೆ ಅಥವಾ ಮೊನ್ನೆ ಈಗ ನಮ್ಮ ಧಾರವಾಡದ ಒಂದು ಜನ್ನತ್ ನಗರ ರಸ್ತೆಯಲ್ಲಿ ಏನು ಸ್ಮಶಾನ ಇದೆ, ಅಲ್ಲೊಂದು ತ್ಯಾಜ್ಯ ವಸ್ತುಗಳ ಅಂದರೆ ಇದೇ ಕಸಗಳನ್ನು ತಗೊಂಡು ಮತ್ತೆ ಅದನ್ನು ರೀಸೈಕ್ಲಿಂಗ್ ಮಾಡಿ ಗೊಬ್ಬರ ಮಾಡುವಂತಹ ಒಂದು ಪ್ಲ್ಯಾಂಟನ್ನು ಮಾಡಿದ್ದಾರೆ. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಧಾರವಾಡ ಹುಬ್ಬಳ್ಳಿ ಜನತೆಗೆ ನಾನು ಒಂದು ಸಂದೇಶ ಕೊಡೋದೇನಂತ ಹೇಳಿದ್ರೆ, ಆದಷ್ಟು ತಾವು ಸಹ ತಮ್ಮ ಸುತ್ತಮುತ್ತಲಿರುವಂಥ ಕಸವನ್ನು ಅಲ್ಲೇ ತಗೊಂಡೋಗಿ ಹಾಕಿ, ನಿಮ್ಮ ಅಕ್ಕಪಕ್ಕದ ಮನೆಯ ಏನು ಏರಿಯಾ ಇದ್ದಾವೆ, ಊರುಗಳಿದ್ದಾವೆ, ಅವನ್ನೆಲ್ಲವನ್ನು ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ನಾನು ಹೇಳೋದಿಷ್ಟೇ, ನಿಮ್ಮ ಊರನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ, ನೀವು ಸ್ವಚ್ಛವಾಗಿರಿ, ಹಾಗೆ ನೀವು ಆರೋಗ್ಯವಾಗಿಯೂ ಇರಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.